ಈ ನಮ್ಮ ನನಗೆ ಈ ಅವರಿಂದ ಥ್ರೆಡ್ ಪರ್ಸೆಪ್ಷನ್ ಬರ್ತಾ ಇದೆ ನಾನು ಉಡುಪಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿ ಹತ್ರ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಮಂಗಳೂರು ಕಮಿಷನರ್ ಹತ್ರ ನನಗೇನು ಪ್ರೊಟೆಕ್ಷನ್ ಕೊಟ್ಟಿದ್ದೀರಿ ನನ್ನ ಮರ್ಡ್ರ್ ಆದಮೇಲೆ ಮೇಲೆ ನೀವು ಪ್ರೊಟೆಕ್ಷನ್ ಕೊಡ್ತೀರಾ ಅದರ ಮೊದಲು ಪ್ರೊಟೆಕ್ಷನ್ ಕೊಡ್ತೀರಾ ಸೂಮೂಟಾಗಿ ಆ ಮೆಟ್ರನ್ನವರನ್ನ ಹಿಡಿಬೇಕಿತ್ತ ಬೇಡವರು ಅವರು ಪಾಯಿಂಟ್ ಮಾಡ್ತಾ ಇದ್ದಾರೆ ಇವನು ದುಡ್ಡು ಕೊಟ್ಟು ಈ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ನನಗೆ ಅಲ್ಲಿ ಹೋದಾಗ ಅವರು ನೋಡ್ತಾ ಇದ್ದಾರೆ ಇವರು ಅವ್ರು ನೋಡ್ತಾ ಇದ್ದಾರೆ ನಾನು ಅದಕ್ಕೆಲ್ಲ ಹೆದರದಿಲ್ಲ ಯಾಕಂದರೆ ಐವ್ ಸೀನ್ ಮೂವತ್ತು ಸಾವಿರ ಉಂಡ್ ಸರ್ಟಿಫಿಕೇಟ್ ಕೊಟ್ಟಿದ್ದೇನೆ ಎಷ್ಟು ಮೂವತ್ತು ಸಾವಿರ ಸೊ ಮೂವತ್ತು ಸಾವಿರ ಕ್ರಿಮಿನಲ್ ನಾನು ನೋಡಿದ್ದೇನೆ ಬಟ್ ಐ ಆಮ್ ಗೆಟಿಂಗ್ ಥ್ರೆಟ್ ಪರ್ಸೆಪ್ಷನ್ ಸೊ ವಿಕ್ಟಿಮ್ ಪ್ರೊಟೆಕ್ಷನ್ ಸ್ಕೀಮಲ್ಲಿ ಐ ಆಮ್ ಅಪ್ಲೈ ಟು ಗೌರ್ಮೆಂಟ್ ಆಫ್ ಕರ್ನಾಟಕ ಆ್ಯಂಡ್ ಕೇರಳ ಹೈಕೋರ್ಟ್ ಯಾಕಂದರೆ ಕಣ್ಣೂರು ಮತ್ತು ಕಾಸರಗೋಡು ಜಿಲ್ಲೆಯಲ್ಲಿ ಅರವತ್ತರಿಂದ ಎಪ್ಪತ್ತು ಕನ್ವಿಕ್ಷನ್ ಆಗಿದೆ ಇನ್ನೂ ನೂರೈವತ್ತು ಇನ್ನೂರು ತ್ರೀ ನಾಟ್ ಸೆವೆನ್ ಕೇಸಸ್ ಬಾಕಿ ಇದೆ ಅಲ್ಲಿ ಸೊ ನನಗೂ ಸಹ ಪ್ರೊಟೆಕ್ಷನ್ ಬೇಕು ಚಿನ್ನಿಗೆ ಮಾತ್ರ ಕೊಡ್ತೇನೆ ನನಗೂ ಸಹ ಜೀವ ಉಂಟು ನನಗೂ ಹೆಣ್ತಿದ್ದಾರೆ ನನಗೂ ಮಕ್ಕಳಿದ್ದಾರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಗಾದ್ರೂ ಸ್ವಲ್ಪ ಆದರೂ ಇದೆ ಈ ಅವರಿಗೆ ಏನೂ ಇಲ್ಲ ಅವ್ರಲ್ಲಿ ದುಡ್ಡು ಮಾಡ್ಲಿಕ್ಕೆ ಬಂದದ್ದು ನೀವು ನನಗೆ ಏನು ಪ್ರೊಟೆಕ್ಷನ್ ಕೊಟ್ಟಿದ್ದೀರಿ ಅಂತ ಹೋಮ್ ಮಿನಿಸ್ಟರ್ ಹತ್ರ ನಾನು ಕೇಳ್ತಾ ಇದ್ದೇನೆ ನೋಡಿ ಈ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಕೊಂಡು ನೋಡಿದ್ರು ಅಂತ ಹೇಳ್ತಾರೆ ಅನ್ನೋ ಒಂದು ಗಾದೆ ಇದೆ ಆದರೆ ಮಹಾಬಳ ಶೆಟ್ಟರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದರೆ ಕಿಡ್ನಿ ಮುಟ್ಕೊಂಡು ನೋಡ್ತಾ ಇದ್ದಾರೆ ಅವ್ರಿಗೆ ನಾನು ಸಾರ್ವಜನಿಕವಾಗಿ ಕೇಳಿದಂಥ ಪ್ರಶ್ನೆಗಳು ಏನು ಧರ್ಮಸ್ಥಳದಿಂದ ಬರೀ ಆರೇಳು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆ ಇದ್ದರೂ ಕೂಡ ಅನಾಥ ಶವಗಳನ್ನು ಕಾನೂನು ಬಾಹಿರವಾಗಿ ಎಪ್ಪತ್ತಾರು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂತಹ ಕೆ ಎಸ್ ಪ್ರೈವೇಟ್ ಖಾಸಗಿ ಆಸ್ಪತ್ರೆಗೆ ಯಾಕೆ ಹೋಗಿ ಅಲ್ಲಿ ಪೋಸ್ಟ್ಮಾರ್ಟಮ್ ಮಾಡ್ತಾ ಇದ್ರು ಅನ್ನೋದು ಒಂದೇ ಪ್ರಶ್ನೆ ಅನಾಥ ಶವಗಳನ್ನು ಸುಸಜ್ಜಿತವಾದಂತಹ ನಾವು ಮೆಡಿಕಲ್ ಆಸ್ಪಿಟ್ಲಿಗೆ ಪ್ರೈವೇಟ್ ಮೆಡಿಕಲ್ ಆಸ್ಪಿಟ್ಲಿಗೆ ನಾವು ಕರ್ಕೊಂಡು ಹೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳಿದರೆ ಸೌಜನ್ಯಾಳ ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಬೆಳತಂಗಡಿ ಆಸ್ಪತ್ರೆ ಒಳಗೆ ಯಾಕೆ ನಾರಾಯಣ ಯಮುನಾ ಕೊಲೆ ಆಗಿದ್ದು ಕೂಡ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅದು ಕೂಡ ಸಾಯಂಕಾಲ ಆರು ಗಂಟೆಯಲ್ಲಿ ಮಾಡಿದ್ರಿ ಅನಾಥಶವ ಯಾರೂ ಕೂಡ ಕೇಳೋರಿಲ್ಲ ಅವುಗಳನ್ನು ಅಗದಿ ದುಬಾರಿ ಮೆಡಿಕಲ್ ಖಾಸಗಿ ಮೆಡಿಕಲ್ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತೀರಿ ಆದರೆ ಸೌಜನ್ಯ ಅಂತ ವೆರಿ ಸೆನ್ಸಿಟಿವ್ ಅದು ಬ್ರೂಟಲ್ ಗ್ಯಾಂಗ್ ಗ್ಯಾಂಗ್ ರೇಪ್ ಆ್ಯಂಡ್ ಮರ್ಡರ್ ಕೇಸು ನಾರಾಯಣ ಎಮುನ ಡಬಲ್ ಮರ್ಡರ್ ಕೇಸು ಅದನ್ನು ಗ ಗೌರ್ಮೆಂಟ್ ಆಸ್ಪತ್ರೆ ಒಳಗೆ ಯಾಕ್ರಪ್ಪ ನೀವು ಮಾಡಿದ್ರಿ ಬೆಳ್ತಂಗಡಿ ಒಳಗೆ ಅಂತ ನಾನು ಕೇಳಿದ್ದು ಎರಡನೇ ಪ್ರಶ್ನೆ ಆನಂತರ ಈ ಸೌಜನ್ಯ ಕೇಸ್ನಲ್ಲಿನೂ ಕೂಡ ಈ ಸಂತೋಷ ರಾವ್ನ ಯಾಕೆ ಖಾಸಗಿ ಮೆಡಿಕಲ್ ಆಸ್ಪಿಟ್ಲು ಅದೇ ಕೆ ಎಸ್ ಮೆಡಿಕಲ್ ಹಾಸ್ಪಿಟ್ಲು ಅದೇ ಮೆಡ್ ಕೆ ಎಸ್ ಮೆಡಿಕಲ್ ಹಾಸ್ಪಿ ಮೆಡಿಕಲ್ ಆಸ್ಪತ್ರೆ ಅದೇ ಈ ಯಾರು ನಮ್ಮ ಮಾಳಬಾಳಸಟ್ಟರು ಯಾಕೆ ವರದಿ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಎಫ್ ಎಸ್ ಎಲ್ ಅಧಿಕಾರಿಗಳಿದಾರಲ್ಲ ಎಫ್ ಎಸ್ ಎಲ್ ಗೌರ್ಮೆಂಟ್ ಡಾಕ್ಟ್ರ್ ಇದ್ದಾರೆ ಅವ್ರನ್ನ ಬಿಟ್ಟು ಖಾಸಗಿಯಲ್ಲಿ ಯಾಕೆ ನೀವು ಒಪಿನಿಯನ್ ಕೊಡಿಸಿದ್ರಿ ಅದು ಎರಡನೇ ಪ್ರಶ್ನೆ ಮೂರನೇದ್ದೇನು ಬೆಳ್ತಂಗಡಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿನೇ ಪ್ರಾಣ ಬಿಟ್ಟರು ಸತ್ತು ಹೋದ ಅಂತಂದು ಹೇಳ್ತಾರಪ್ಪ ಆ ಮಾರ್ಗ ಮಧ್ಯದಲ್ಲಿ ನರಳಾಡಬೇಕಾರೋ ಒಂದು ಅಡ್ರೆಸ್ ಯಾಕೆ ತಗೊಳ್ಳಿಲ್ಲ ಆನಂತರ ಒಂದು ಹತ್ತು ಉದಾಹರಣೆ ಕೊಟ್ಟಿದ್ದೀನಿ ಬೆಳ್ತಂಗಡಿ ಆಸ್ಪತ್ರೆಗೆ ಹೋಗಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸತ್ತರೆ ಬೆಳ್ತಂಗಡಿಯಲ್ಲೇ ನೀವು ಪೋಸ್ಟ್ ಮಾರ್ಟಮ್ ಮಾಡ್ಬೋದಾಗಿತ್ತಲ್ಲ ಬೆಳ್ತಂಗಡಿ ಆಸ್ಪತ್ರೆಗೆ ಬಿಟ್ಟು ಸೀದಾ ಯಾಕೆ ಮತ್ತೆ ಎಪ್ಪತ್ತಾರು ಕಿಲೋಮೀಟರ್ ದೂರ ಇರುವಂಥ ಈ ಕೆ ಎಸ್ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ ಯಾಕೆ ಕರ್ಕೊಂಡು ಹೋದ್ರಿ ಇದು ಮೂರನೇ ಪ್ರಶ್ನೆ ಮತ್ತು ಅತ್ಯಂತ ಸರಳವಾದಂತಹ ಮತ್ತು ತುಂಬ ತಾರ್ಕಿಕವಾದಂತಹ ಒಂದು ಪ್ರಶ್ನೆ ಈ ಕೆ ಎಸ್ ಮೆಡಿಕಲ್ ಆಸ್ಪಿಟಲ್ ಖಾಸಗಿ ಆಸ್ಪತ್ರೆಯಲ್ಲಿ ಏನು ಹೇಳ್ತಾರೆ ಇವರು ಮೂರು ದಿನ ಆರು ದಿನ ಡೆಡ್ ಬಾಡಿಗಳನ್ನು ಅನಾಥ ಡೆಡ್ ಬಾಡಿಗಳನ್ನು ಫ್ರೀಝರ್ನಲ್ಲಿ ಇಟ್ಟಿದ್ವಿ ಅಂದರೆ ಶೀತಲಾಗಾರದಲ್ಲಿ ಇಟ್ಟಿದ್ವಿ ಅಂತೇಳಿ ಪೊಲೀಸ್ ವರದಿಯಲ್ಲಿ ಇದೆ ಉಲ್ಲೇಖ ಇದೆ ಈ ಖಾಸಗಿ ಮೆಡಿಕಲ್ ಹಾಸ್ಪಿಟ್ಲ್ನಲ್ಲಿ ಅನಾಥ ಶವಗಳನ್ನು ಫ್ರೀಝರ್ನಲ್ಲಿ ಅದನ್ನು ಬಿಲ್ ಕಟ್ಟದವ್ರು ಯಾರು ಯಾವುದೇ ಓಚರ್ನಲ್ಲಿ ನಾವು ಪಂಚಾಯತಿ ಅಂತ ಆರ್ ಟಿ ಐ ತಗೊಂಡಿದ್ದೀವಿ ಯಾವುದೇ ಓಚರ್ನಲ್ಲಿ ನಾವು ಶೀತಲಾಗಾರ ಅಂದರೆ ಫ್ರೀಜರ್ ಚಾರ್ಜ್ ಕೊಟ್ಟಿದ್ದೀವಿ ಅಂಥೇಳಿ ಎಲ್ಲೂ ಇಲ್ಲ ಒಂದು ದಿನಕ್ಕೆ ಕಡಿಮೆ ಅಂತಂದರೂ ಹತ್ತತ್ತು ಐದರಿಂದ ಹತ್ತು ಸಾವಿರ ರೂಪಾಯಿ ಬಿಲ್ ಬರ್ತದೆ ಆ ಯಾರೂ ಕ್ಲೇಮ್ ಮಾಡದೇ ಇರುವಂತಹ ಅನಾಥ ಶವದ ಬಿಲ್ಲನ್ನು ಯಾರು ಕಟ್ಟಿದರು ಅಕಸ್ಮಾತ್ ಇವರು ಫ್ರೀಯಾಗಿ ಇಟ್ಕೊಂಡ್ರೆ ಮೂರು ಮೂರು ದಿನ ಕೆ ಎಸ್ ಮೆಡಿಕಲ್ ಹಾಸ್ಪಿಟ್ಲ್ನವರು ಕಾಲೇಜ್ನವರು ಯಾಕೆ ಇಟ್ಕೊಂಡ್ರು ಅವ್ರಿಗೇನು ಲಾಭ ಹಂಗಿದ್ರೆ ಅಲ್ಲೇನಾದರೂ ಅಂದರೆ ಮಹಾಬಳ ಶೆಟ್ಟರು ಅಥವಾ ಅಲ್ಲಿ ಆ ವ್ಯವಸ್ಥೆಯಲ್ಲಿ ಕಿಡ್ನಿ ಕಳ್ಳತನ ಕಳ್ಳು ಕಣ್ಣತನ ಕಳ್ಳತನ ಲಿವರ್ ಆಗಲಿ ಮಾನವ ಅಂಗಾಂಗಗಳ ಕಳ್ಳತನ ಆಗ್ತಾ ಇದೆಯಾ ಅನ್ನುವಂಥ ಒಂದು ಸಂಶಯನೇ ನಾನು ಸಂಶಯನ ವ್ಯಕ್ತಪಡಿಸಿದ್ದೆ ಅದರ ಸಲುವಾಗಿ ಮಹಾಬಳ ಶೆಟ್ಟರು ಒಬ್ಬಬ್ಬೊಬ್ಬ ಸಿಕ್ಕಾಪಟ್ಟೆ ಹೆದರ್ಕೊಂಡು ಟಿ ವಿ ಚಾನೆಲ್ಗೆ ಹೋಗಿ ನನಗೆ ಗಿರೀಶ್ ಮಟ್ಟಣ್ಣವ್ರಿಂಥರ ಜೀವ ಬೆದರಿಕೆ ಇದೆ ಅಲ್ಲರಿ ರೀ ಆಮೇಲೆ ನನ್ನ ನಾನು ಒಬ್ಬ ಖ್ಯಾತ ಎಫ್ ಎಸ್ ಎಲ್ ತಜ್ಞ ಮೂರು ಸಾವಿರ ವರದಿ ಕೊಟ್ಟಿದ್ದೀನಿ ಮೂವತ್ತು ಸಾವಿರ ಹೂಣ್ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ನೋಡಿರಿ ಮಹಾಬಳ ಶೆಟ್ಟರೆ ನೀವು ಮೂರು ಸಾವಿರ ನೀವು ನೀವು ಕೇಸ್ ಅಟೆಂಡ್ ಮಾಡಿದ್ದೀರೋ ಆ ಮೂವತ್ತು ಸಾವಿರ ಹೂಣ್ ಸರ್ಟಿಫಿಕೇಟ್ ಕೊಟ್ಟಿದ್ದೀರೋ ಮೂವತ್ತು ಸಾವಿರ ಕಿಡ್ನಿ ಕದ್ದಿದ್ದೀರೋ ಅದನ್ನು ನಾನಂತರ ಹೇಳಿಲ್ಲ ಎಫ್ ಎಸ್ ಎಲ್ ಅವರು ತನಿಖೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಜೀವ ಬೆದರಿಕೆ ಇದೆ ಈ ಪ್ರಶ್ನೆ ಕೇಳಿದರೆ ಇದರಲ್ಲಿ ಎಲ್ಲಾದರೂ ಕೂಡ ಜೀವ ಬೆದರಿಕೆ ಅಂತದ್ದು ನೀವು ಯಾಕೆ ಹೆದರ್ತೀರಾ ಇವರು ಮಹಾಬಳ ಶೆಟ್ಟರು ಯಾಕೆ ಹೆದರಬೇಕು ಸರಳ ಪ್ರಶ್ನೆಗೆ ಸರಳವಾದಂಥ ಒಬ್ಬ ತಜ್ಞರಾಗಿ ಸಿಂಪಲ್ಲಾಗಿ ನಗುಮುಖದಲ್ಲಿ ಉತ್ತರ ಕೊಡಬೇಕು ಅವರು ಒಬ್ಬ ತಜ್ಞರಾಗಿ ವಿಶ್ಲೇಷಣೆ ಮಾಡಿ ಉತ್ತರ ಕೊಡಬೇಕು ಖಾಸಗಿ ಮೆಡಿಕಲ್ ಹಾಸ್ಪಿಟ್ಲಲ್ಲಿ ಫ್ರೀಝರಿಗೆ ದುಡ್ಡು ಯಾರು ಕಟ್ಟಿದರು ಯಾಕೆ ಕಟ್ಟಿದರು ಫ್ರೀಯಾಗಿಟ್ಟರೆ ಫ್ರೀಯಾಗಿ ಯಾಕೆ ಇಟ್ಕೊಂಡ್ರು ಆಸ್ಪತ್ರೆಯವರು ಆಮೇಲೆ ಇವರು ಅರವತ್ತು ಎಪ್ಪತ್ತು ನಾನು ಸ್ಥಳದಲ್ಲೇ ಬಂದು ನಾನು ಸ್ಪಾಟಲ್ಲಿ ಮಾಡಿದ್ದೀನಿ ಏನು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾಕೆ ಮಾಡಿದಿರಿ ವೆರಿ ಸಿಂಪಲ್ ಪ್ರಶ್ನೆ ಅದಕ್ಕೆ ಉತ್ತರ ಕೊಡಿದ್ಬಿಟ್ಟು ಜೀವ ಬೆದರಿಕೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ನಾನು ಕೂಡ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆಯವ್ರಿಗೆ ಹೇಳ್ತೇನೆ ದಯವಿಟ್ಟು ಮಹಾಬಳ ಶೆಟ್ಟರಿಗೆ ಎ ಸೆಕ್ಯುರಿಟಿನೋ ಬಿ ಸೆಕ್ಯುರಿಟಿನೋ ಜಡ್ ಸೆಕ್ಯೂರಿಟಿನೋ ಅಥವಾ ಎ ಟು ಜಡ್ ಸೆಕ್ಯೂರಿಟಿ ಏನೇನಿದೆ ಎಲ್ಲ ಸೆಕ್ಯುರಿಟಿನೂ ಕೊಟ್ಟುಬಿಟ್ರೆ ಹೋಗ್ಲತ್ತ ಅವ್ರಿಗೆ ಯಾಕಂತ ಹೇಳಿದರೆ ಹಿಂದೆ ಆಡಮ್ ಒಂದು ವರ್ಷದಿಂದ ಡಾಕ್ಟರ್ ಆದಮ್ ಉಸ್ಮಾನ್ ಅವ್ರದ್ದು ಕೂಡ ಆ ಸಂಶಯಾಸ್ಪದವಾದಂಥ ಸಾವು ಆಯಿತು ಸೌಜನ್ಯ ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರವರು ಹೀಗಾಗಿ ಇವರು ನನಗೆ ಜೀವ ಬೆದರಿಕೆ ಇದೆ ಮೋಸ್ಟ್ಲಿ ಈ ನಕಲಿ ದೇವ ಗ್ಯಾಂಗ್ ಈ ಅವನು ತಮ್ಮ ಹರ್ಷೇಂದ್ರ ಬರೀ ಅದನ್ನೇ ಮಾಡೋದು ಮೋಸ್ಟ್ಲಿ ಅವನೇ ಏನಾದರೂ ಕೊಂದು ಹಾಂ ನೋಡ್ರಿ ಯಾರು ಗಿರೀಶ್ ಮಠಣ್ಣವ್ರ ಮೇಲೆ ಸಂಶಯ ವ್ಯಕ್ತಪಡಿಸಿದ್ರು ಏನೋ ಖ್ಯಾತ ತಜ್ಞ ಮಹಾಬಾಳ ಶೆಟ್ಟರು ಅಂತ ಹೇಳ್ಕೊಂಡು ಏನಾದರೂ ಮಾಡುವಂತಹ ಒಂದು ಷಡ್ಯಂತ್ರ ನಡೆದರೂ ನಡಿರ್ಬೋದು ದಯವಿಟ್ಟು ಮಾನ್ಯ ಎಸ್ ವಿ ಸಾಹೇಬ್ರೆ ಮಹಾಬಾಳ ಶೆಟ್ರು ಮೂವತ್ತು ಸಾವಿರ ಉಣ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಮೂರು ಸಾವಿರ ಇನ್ನೇನೇನೋ ಮಾಡಿ ಕೋರ್ಟಿಗೇನೋ ಅಟೆಂಡ್ ಆಗಿದ್ದಾರಂತೆ ಮೂರು ಸಾವಿರ ಸರಿ ದಯವಿಟ್ಟು ಅವರಿಗೆ ಎ ಟು ಜೆಡ್ ಸೆಕ್ಯುರಿಟಿ ಕೊಟ್ಟುಬಿಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಾನು ಇವ್ರಿಗೆ ಯಾಕ್ರಿ ಮಾತಾಡೋಕ್ಕೆ ಹೋಗಲಿ ಆಮೇಲೆ ಇವ್ರನ್ನ ಯಾಕ್ರಿಗೆ ಮುಟ್ಟಕ್ಕೆ ಹೋಗಲಿ ನಾನು ಮುಟ್ಟಿದರೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಇವ್ರೇನು ಮಹಾಬಳ ಶೆಟ್ಟ್ರಿ ಏನು ರೌಡಿ ಏನು ರೀ ಹಾಂ ರೌಡಿ ಥರ ಉತ್ತರ ಕೊಡ್ತಾಯಿದ್ದಾರೆ ಅವರು ನಾನು ಏನು ನಾನು ಮುಟ್ಟಿದ್ರೆ ಏನಾಗುತ್ತೆ ಗೊತ್ತಿಲ್ಲ ಈ ಸಾಧು ಕೋಕಿಲ ಡೈಲಾಗ್ ಹೇಳ್ತಾರಲ್ಲ ಯಾರು ಗೊತ್ತಾ ನಾನು ಮುಟ್ಟಿದ್ರೆ ಏನಾಗುತ್ತೆ ಗೊತ್ತಾ ಅಂತ ಸಾಗುಲು ಸಾಧು ಕೋಕಿಲ ಥರ ಆ ಟಿ ವಿ ಚಾನಲ್ಗೆ ಹೋಗಿ ಡೈಲಾಗ್ ಹೊಡೆಯೋದು ಬೇಡ ಹೀಗಾಗಿ ರೌಡಿ ಥರ ಉತ್ತರ ಕೊಡೋದು ಒಬ್ಬ ತಜ್ಞರಾಗಿ ತಜ್ಞರಿದ್ದಿನೇ ಸರಳ ಪ್ರಶ್ನೆಗಳು ಇದೆ ನಾನು ಕೇಳಿದ್ದು ನಾಲ್ಕು ಪ್ರಶ್ನೆಗಳು ಸರಳವಾಗಿ ಉತ್ತರ ಕೊಟ್ಟರೆ ಮುಗಿದೋಯ್ತು ಅದನ್ನು ಬಿಟ್ಟು ರೌಡಿಗಳ ಥರ ಉತ್ತರ ಕೊಡೋದು ಇನ್ನೇನೇನೋ ಅಪಹಾಸ್ಯಕ್ಕೆ ಈಡೇರಾಗೋದು ಬೇಡ ಅದ್ರ ಸಲುವಾಗಿ ದಯವಿಟ್ಟು ಮಾನ್ಯ ಎಸ್ ಬಿ ಜಿಲ್ಲಾ ಎಸ್ ಪಿ ಅವರಿಗೆ ಅವ್ರು ಕೇಳಿದ್ದಾರೆ ನಾನು ಕೇಳಿ ಅವ್ರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ ಮಹಾಬಳ ಶೆಟ್ಟರಿಗೆ ಎ ಟು ಜಡ್ ಸೆಕ್ಯೂರಿಟಿಯನ್ನು ದಯವಿಟ್ಟು ಕೊಟ್ಟು